ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನ್ನಳ್ಳಿ. ಇವತ್ತು ನಮ್ಮ ಜೊತೆ ಮಾಜಿ ಸಚಿವರಾದಂಥ ಎಚ್ ಆಂಜನೇಯ ಅವರು ಇರುವಂಥದ್ದು. ಒಳ ಮೀಸಲಾತಿ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು. ಒಳ ಮೀಸಲಾತಿ ಜಾರಿ ಸಂಬಂಧಪಟ್ಟಂತೆ ಪ್ರಮುಖ ಹೋರಾಟಗಾರರಲ್ಲಿ ಅಥವಾ ಅದರ ಒಂದು ಮುಂಚೂಣಿಯಲ್ಲಿ ಕೂಡ ಇವರು ಕೂಡ ಇದ್ದಿರುವಂಥದ್ದು. ಸರ್, ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸದನದಲ್ಲಿ ಒಳ ಮೀಸಲಾತಿ ಸಂಬಂಧಪಟ್ಟಂತೆ ಹೇಳಿದ್ರು. ನಿನ್ನೆ ಸಚಿವ ಸಂಪುಟ ಸಭೆಯಲ್ಲಿ ಕೂಡ ಒಳ ಮೀಸಲಾತಿ ಅಂದರೆ ನ್ಯಾಯಮೂರ್ತಿಗಳಾದಂಥ ಎಚ್.ಎನ್. ನಾಗಮೋಹನ್ ದಾಸ್ ಅವರು ಕೊಟ್ಟಿರುವಂತಹ ವರದಿ ಏನಿದೆ, ಆಯೋಗದ ವರದಿ, ಅದು ಅಂಗೀಕಾರ ಆಗಿರುವಂಥದ್ದು. ಈಗ ಸದನದಲ್ಲಿ ಕೂಡ ಅದನ್ನು ಸಂಬಂಧಪಟ್ಟಂತೆ ಸ್ಪಷ್ಟನೆ ಕೊಟ್ಟಿರುವಂಥದ್ದು. ಸೊ ಏನನ್ಸುತ್ತೆ ಒಳ ಮೀಸಲಾತಿ ಈಗ 6-6 ಫಾರ್ಮುಲಾ ಹಾಕಿ ಕೊಟ್ಟಿರುವಂಥದ್ದು, ಏನನ್ಸುತ್ತೆ ಇದು ಸಂಬಂಧಪಟ್ಟಂತೆ?
ಈಗ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ಕಳೆದ ಒಂದು 35 ವರ್ಷಗಳಿಂದ ಈ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ 101 ಜಾತಿಗಳಲ್ಲಿ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳಿಗೆ ನ್ಯಾಯವಾಗಿ ದೊರಕಬೇಕಾಗಿದ್ದಂಥ ಮೀಸಲಾತಿ ದೊರೆಯುತ್ತಿಲ್ಲ. ಕೆಲವರ ಪಾಲಾಗ್ತಾ ಇದೆ, ಅದು ಸರಿಯಾಗಿ ಎಲ್ಲರಿಗೂ ಹಂಚಿಕೆ ಆಗ್ತಾ ಇಲ್ಲ. ಈ ಕಾರಣದಿಂದ ಈ ಒಂದು ವರ್ಗೀಕರಣ ಆಗಬೇಕು, ಮೀಸಲಾತಿಯಲ್ಲಿ ಒಳ ಮೀಸಲಾತಿಯನ್ನು ತರಬೇಕು ಎಂಬತಕ್ಕಂಥ ಪರಿಕಲ್ಪನೆ ಬಂದಿದೆ. ನಮ್ಮಿಂದ ಹೋರಾಟ ಆರಂಭ ಮಾಡಿದರೆ ನಾವು ಮಾದಿಗರು. ಇದು 35 ವರ್ಷಗಳಿಂದ ಹೋರಾಟ ಮಾಡಿ ಮಾಡಿ ಸುಸ್ತಾಗಿಬಿಟ್ಟಿದ್ವಿ. ಕೊನೆಗೆ ಸುಪ್ರೀಂ ಕೋರ್ಟ್ ಕಳೆದ ವರ್ಷ ಆಗಸ್ಟ್ 1ನೇ ತಾರೀಕು ಒಳ ಮೀಸಲಾತಿಯನ್ನು ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ, ನೀವು ಮಾಡಿರಿ ಅಂತಂದು ಹೇಳಿ ಆದಮೇಲೆ ಸಾಮಾಜಿಕ ನ್ಯಾಯದ ಅಧಿಕಾರ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಭಾಳ ವೈಜ್ಞಾನಿಕವಾಗಿ ಎಲ್ಲರಿಗೂ ಕೂಡ ಸಮಾಧಾನ ಪಡಿಸೋ ರೀತಿಯಲ್ಲಿ ಇವತ್ತು ಒಳ ಮೀಸಲಾತಿಯನ್ನು ಜಾರಿಗೆ ತಂದಿದ್ದಾರೆ. ಅದರಲ್ಲಿ ಒಂದು ನ್ಯೂನತೆ ಆಗಿದೆ, ನಾನು ಭಾಳ ನೋವಿನಿಂದ ಹೇಳಬೇಕಾಗುತ್ತೆ. ಯಾಕಂದರೆ ನಾವೆಲ್ಲ ಸಾಮಾಜಿಕ ನ್ಯಾಯದ ಪರವಾಗಿ ಹೋರಾಟ ಮಾಡ್ಕೊಂಬಂದಿರೋರು. ಅಲ್ಲಿರ್ತಕ್ಕಂಥ 1% ಎಲ್ಲ ಆಯೋಗಗಳು ಕೂಡ ಅಲೆಮಾರಿ ಸಮುದಾಯಗಳಿಗೆ 1% ಮೀಸಲಾತಿಯನ್ನು ನಿಗದಿಪಡಿಸಿದರು. ಅದನ್ನು ರದ್ದುಪಡಿಸಿ ಬೇರೆ ಸಮುದಾಯಗಳು ಕೊಟ್ಟಿದ್ದಾರೆ. ಇದು ರದ್ದುಪಡಿಸಿದ್ದು ಸರಿಯಲ್ಲ, ಭಾಳ ನೋವಿನಿಂದ ಹೇಳ್ತೀನಿ. ಮತ್ತೊಂದು ಸರಿ ನೀವು ಪರಿಶೀಲನೆ ಮಾಡಬೇಕು. ಅವ್ರನ್ನ ಭಾಳ ನೋವಿನಿಂದ ನಾನು ಈ ಮಾತನ್ನು ಹೇಳ್ತಿದ್ದೀನಿ. ಭಾಳ ಕನಿಷ್ಠ ಜೀವನವನ್ನು ಮಾಡ್ತಕ್ಕಂಥ ಅಲೆಮಾರಿ ಸಮುದಾಯ ಏನಿತ್ತಲ್ಲ, ಅವರನ್ನು ಕಾಪಾಡಬೇಕು, ಅವರಿಗೆ ಮೀಸಲಾತಿ ನೀಡಬೇಕು, ಎಲ್ಲ ರೀತಿಯ ಸವಲತ್ತುಗಳನ್ನು ಕೂಡ ಅವ್ರಿಗೆ ಕೊಡಬೇಕು.
ಈ ಸರ್ಕಾರ
ಯಾಕಂದ್ರೆ ನಮಗಿಂತಲೂ ಹಿಂದುಳಿದಿದ್ದಾರೆ ಅವರು.
ಈಗ ಅಲಮಾರಿ ಸಮುದಾಯಕ್ಕೆ ಮೀಸಲಾತಿ ಸಂಬಂಧಪಟ್ಟಂತೆ ಯಾವ ರೀತಿ ಕೊಡಬೇಕು, ಈಗ ಸರ್ಕಾರ ಏನ್ ಮಾಡ್ಬೇಕಂತ ನೀವು ಡಿಮ್ಯಾಂಡ್ ಅನ್ನು ಇಡ್ತಾ ಇದ್ದೀರಾ?
ಈಗ ನೋಡಿ, ಎಲ್ಲ ಆಯೋಗಗಳು, ನೀನು ಯಾವ ಆಂಧ್ರದಲ್ಲಿ ಹೋಗು, ಒಂದು ಅಲೆಮಾರಿಗಳು ಅಂತಂದೇಳಿ 1% ಇಟ್ಟಿದ್ದಾರೆ. ತೆಲಂಗಾಣದಲ್ಲಿ ಹೋಗಿ ಈ ಅಲೆಮಾರಿಗಳಿಗಾಗಿ 1% ಇಟ್ಟಿದ್ದಾರೆ. ಯಾರು ಇವ್ರು ನಮ್ಮ ಜೊತೆ ಸ್ಪರ್ಧೆ ಮಾಡೋಕ್ಕಾಗಲ್ಲ ಅಂತ, ಈ ವಲಯ ಮಾದಿಗರ ಜೊತೆಗೆ ಹಾಕಿದರೆ ಸ್ಪರ್ಧೆ ಮಾಡೋಕ್ಕಾಗಲ್ಲ. ಅವರು ಸಣ್ಣ ಸಣ್ಣ ಜಾತಿಗಳನ್ನೆಲ್ಲ ಒಂದು ಗುಂಪು ಮಾಡಿ 59 ಜಾತಿಗಳಿದ್ದು, ಆ ಜಾತಿಗಳಿದ್ದು ಒಂದು ಗುಂಪಿತ್ತು, ಅದು ಗುಂಪು ರದ್ದು ಮಾಡಿದ್ದಾರೆ. ಅದು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ.
ಈಗ ಏನ್ ಮಾಡ್ಬೇಕಾಗಿ ಸರ್? ಈಗ ಸರ್ಕಾರ ಏನ್ ಮಾಡ್ಬೇಕು ಈಗ?
ಈಗ ಏನಾದರೂ ಮಾಡಬೇಕು, ಅವ್ರಿಗೆ ಕೊಡಲೇಬೇಕು, ಏನಾದರೂ ಮಾಡಿ 1% ಕ್ರಿಯೇಟ್ ಮಾಡಿ ಕೊಡಬೇಕು.
Okay ಈಗ ಈ ಮೀಸಲಾತಿ, ಒಳ ಮೀಸಲಾತಿ ಜಾರಿ ಸಂಬಂಧಪಟ್ಟಂತೆ ಮುಂಚೆ 5-6 ಇತ್ತು, ಎಡ ಮತ್ತು ಬಲಗೈ ಸಂಬಂಧಪಟ್ಟಂತೆ. ಸೊ ಹಿನ್ನೆಲೆಯಲ್ಲಿ ಈಗ ಬಲಗೈನವರು ಅದಕ್ಕೆ ಸಂಬಂಧಪಟ್ಟಂತೆ ವಿರೋಧ ವ್ಯಕ್ತಪಡಿಸ್ತಾ ಇದ್ರು, ಎಡಗೈನವರು ಮೀಸಲಾತಿ ಇದೆ ಅನ್ನೋದು ಕೂಡ ಹೇಳ್ತಾ ಇದ್ರು, ಬಲಗೈನವರು ವಿರೋಧ ವ್ಯಕ್ತಪಡಿಸ್ತಾ ಇದ್ರು. ಅವ್ರಿಗೆ 5% ಇತ್ತು. ಈಗ ಎರಡೂ ಕೂಡ ತೂಗಿ 6-6% ಕೊಟ್ಟಿರುವಂಥದ್ದು. ಇದಕ್ಕೆ 6-6% ಕೊಟ್ಟಿರೋದಕ್ಕೆ ತಮಗೆ ಸಮಾಧಾನ ಇದೆಯಾ?
ಈಗ ಎಲ್ಲ ಆಯೋಗಗಳು ಕೂಡ,
ಹ್ಮ್
ಸದಾಶಿವ ಆಯೋಗನೂ ಕೂಡ ಹೇಳಿದ್ದು ಅವ್ರಿಗೆ 5, ನಮಗೆ 6.
ಹ್ಮ್
ಆಮೇಲೆ ನಾಗಮೋಹನ್ ದಾಸರವರು ಹೇಳಿದ್ದು ನಮಗೆ 6, ಅವ್ರಿಗೆ 5.
ನಮ್ಗೆ 5.
ಇದು 6 ತಗೊಂಡಿದ್ರೆ ಇನ್ನೇನು ಮಾಡೋಣ ನಾವು? ಅದನ್ನು ವಿರೋಧ ಮಾಡೋದ್ರಲ್ಲಿ ಅರ್ಥವಿಲ್ಲ.
ಓಕೆ, ನಿಮ್ಗೆ ಸಮಾಧಾನ ಆಗಿದೆ?
ಅಲ್ಲ, ನಮಗೆ ಕೊಟ್ಟರೆ ನಮಗೆ ಸಮಾಧಾನ ಇದೆ.
ಸಮಾಧಾನ ಆಗಿದೆ. ಈಗ ಈ ಒಳ ಮೀಸಲಾತಿ ವರದಿ ಜಾರಿ ಆದ ಕೂಡ, ಅಂದ್ರೆ ಏನು ಅಂಗೀಕಾರ ಆಗಿರುವಂಥದ್ದು, ಇವತ್ತು ವಿಧಾನಸಭೆಯಲ್ಲಿ ಕೂಡ ಇದ್ರ ಬಗ್ಗೆ ಚರ್ಚೆ ಆಗಿರುವಂಥದ್ದು. ಇದ್ರ ಬೆನ್ನಲ್ಲೇ ಬಿಜೆಪಿಯಿಂದ ಇದಕ್ಕೆ ಆಕ್ಷೇಪ ವ್ಯಕ್ತವಾಗಿರುವಂಥದ್ದು. ಅಂದ್ರೆ ಗೋವಿಂದ ಕಾರಜೋಳ, ಯಾಕಂದ್ರೆ ಸಂಸದರಂತ ಗೋವಿಂದ ಕಾರಜೋಳ ಅವರು ಕೂಡ ದೆಹಲಿಯಲ್ಲಿ ಮಾತಾಡಿದ್ದಾರೆ. ಒಂದು ಬಿಜೆಪಿ ಮಾಡಿದ್ದಂತ ಏನು ಹಿಂದೆ ಒಳ ಮೀಸಲಾತಿ ಮಾಡಿತ್ತು, ಅದು ಸಂಬಂಧಪಟ್ಟಂತೆ ಮತ್ತೆ ಅವರು ಅದನ್ನೇ ಕೂಡ ಕಾಪಿ ಮಾಡಿದ್ದಾರೆ. ಆದ್ರೆ ಈಗ ನಿಮ್ಮ ಸರ್ಕಾರ ಮಾಡಿರೋದ್ರಲ್ಲಿ ಅಲೆಮಾರಿಗಳಿಗೆ ಅನ್ಯಾಯ ಆಗಿದೆ ಮತ್ತು ಜೊತೆಗೆ ಏನು ಇದು ದಲಿತರಿಗೆ ಅನ್ಯಾಯ ಆಗಿದೆ ಅಂತ ಹೇಳಿರುವಂಥದ್ದು. ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಅಂತ ಹೇಳಿರುವಂಥದ್ದು. ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಈಗ ಅವರು ಕೂಡ ಕೊಟ್ಟಿದ್ದು ಹೇಗಂದರೆ, ಈ ಬೋವಿ, ಲಂಬಾಣಿ, ಕೊರ್ಚ, ಕೊರ್ಮ ಇತ್ಯಾದಿ ಸಮುದಾಯಗಳಿಗೆ 4.5% ಕೊಟ್ಟಿದ್ದರು. ಬಲಗೈ ಸಮುದಾಯದವರಿಗೆ 5.5 ಕೊಟ್ಟಿದ್ದರು, ನಮಗೆ 6 ಕೊಟ್ಟಿದ್ದರು. ಇನ್ನೊಂದು ಅಲೆಮಾರಿಗಳು ಅಂತಂದೇಳಿ 1 ಕೊಟ್ಟಿದ್ದರು.
ಹ್ಮ್ ಹೌದು,
ಅಲ್ವಾ? ಅವ್ರಿಗಿಂತ ನಾವು ಜಾಸ್ತಿನೇ ಕೊಟ್ಟಿದ್ದೀವಲ್ಲ ಇವ್ರಿಗೆಲ್ಲ.
ಕೊಟ್ಟಿದ್ದೀರಿ. ಓಕೆ, ಈಗ ಅಲೆಮಾರಿಗಳಿಗೆ ಗುರ್ತಿಲ್ಲ ಅಂತ ಅವ್ರು ಹೇಳ್ತಾ ಇರುವಂಥದ್ದು.
ಅದೊಂದೇ ಅಲೆಮಾರಿಗಳದ್ದು ಇದಾಗಿರೋದು ಅಂತ ನಾನೇ ಹೇಳಿದ್ನಲ್ಲ ನಿಮಗೆ.
ಹೌದೌದು. ಈಗ ಅಲೆಮಾರಿಗಳಿಗೆ 1% ಆದ್ರೂ ಕೊಟ್ಟು ಅದನ್ನ ಸರಿಪಡಿಸ್ಬೇಕಂತ ಏನಾದ್ರು ಆಗ್ರಹ ಇದೆಯಾ?
ಹೌದು, ಇದೆ ಇದೆ, ಮಾಡಬೇಕು.
ಓಕೆ ಓಕೆ,
ಮಾಡಿದಾಗಲೇ ನಾವು ಅದ್ರ ಬಗ್ಗೆ ಒಂದು ಸ್ವಲ್ಪ, ನಾವೆಲ್ಲ ಹೋರಾಟಗಾರರು, ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡ್ಕೊಂಬಂದಿರೋರು.
ಹೌದು. ಹಾಂ ಹ್ಞೂ
ಯಾರಿಗೆ ಅನ್ಯಾಯ ಆದರೂ, ನನ್ನ ಜಾತಿಗೆ ಅನ್ಯಾಯ ಆಗಿದೆ ಅಂತ ನಾನು ಹೋರಾಟ ಮಾಡಿದ್ದೀನಿ.
ಹ್ಞೂ
ಇತರೆ ಸಮುದಾಯದವರಿಗೂ ಕೂಡ ಅನ್ಯಾಯ ಆದಾಗ ನಾನು ನಿಲ್ಲಲೇಬೇಕು.
ಹಾಂ
ನಾನು ಹೋರಾಟದನ್ನು ಕೂಡ ಮಾಡ್ತೀನಿ.
ಓಕೆ, ಈಗ ಅಲೆಮಾರಿ ಕೊಡ್ಬೇಕಂತ ಏನಾದ್ರು ಕೂಡ ನೀವು ಹೋರಾಟ ಮಾಡ್ತೀರಾ ಸರ್?
ಹೌದು,
ಓಕೆ ಓಕೆ. ಈ ಬಗ್ಗೆ ಏನು ಮತ್ತೆ ಏನಾದ್ರು ಮುಖ್ಯಮಂತ್ರಿ ಬಳಿ ಏನು ಭೇಟಿ ಮಾಡುವಂಥದ್ದು ಏನೋ ಪ್ರಯತ್ನ?
ಭೇಟಿ ಮಾಡಿದೆ ಬೆಳಗ್ಗೆ.
ಹಾಂ, ಬೆಳಗ್ಗೆ ಭೇಟಿ ಮಾಡಿದೆ.
ಇರ್ರಿ ನೋಡೋಣ, ಮಾತಾಡೋಣ, ಅದು ಹೆಂಗೆ ಮಾಡ್ಬೇಕು ಅನ್ನೋದು ನೋಡೋಣ, ಯೋಚನೆ ಮಾಡ್ತೀನಿ ಅಂದಿದ್ದಾರೆ.
ಯಾರ್ಯಾರು ಭೇಟಿ ಮಾಡಿದ್ರಿ ಸರ್ ತಾವು?
ಎಲ್ಲರೂ ಅಲೆಮಾರಿ ಸಮುದಾಯದವರು, ನಾವು ಎಲ್ಲರೂ ಹೋಗಿ ಮಾಡಿ ಬಂದಿದ್ದೀವಿ.
ಹ್ಞೂ ಓಕೆ, ಏನು ಹೇಳಿದ್ರು ಮುಖ್ಯಮಂತ್ರಿಗಳು?
ಆಯಿತು, ನೋಡೋಣ, ಏನಾರ ಮಾಡೋಣ ನಿಮಗೆ ಅಂತ ಹೇಳಿದ್ದಾರೆ. ನೋಡೋಣ, ಕಾದು ನೋಡ್ತೀವಿ.
ಒಂದು ವೇಳೆ ಕೊಡಲಿಲ್ಲ ಅಂದ್ರೆ ಹೋರಾಟ ಆಗುತ್ತೆ ಅನ್ಸುತ್ತಾ?
ಅಲ್ಲ, ಅದು ನೋಡೋಣ ಮುಂದೆ ಅವರು ಅವರ ತೀರ್ಮಾನಕ್ಕೆ ಬಿಡ್ತೀವಿ.
ಓಕೆ. ಹ್ಞೂ
ಅವ್ರು ಸಹಾಯ ಮಾಡ್ತಾರೆ ಅಂತ ನಂಬಿಕೆ ನಮಗಿದೆ, ನೋಡೋಣ.
ಸರ್, ಈಗ ಹೆಂಗಿದ್ರು ಈಗ ಬಹು ವರ್ಷಗಳ ನಂತರ ಈಗ ಒಳ ಮೀಸಲಾತಿ ವರದಿ ಏನು ವಿಧಾನಸಭೆಯಲ್ಲಿ ಕೂಡ ಆಗಿರುವಂಥದ್ದು, ಈಗ ಸರ್ಕಾರ ಕೂಡ ಅದನ್ನು ಅಂಗೀಕಾರ ಮಾಡಿರುವಂಥದ್ದು. ಈಗ ಪ್ರಶ್ನೆ ಇರುವಂಥದ್ದು ಒಂದು ನೇಮಕಾತಿಗಳು ಮತ್ತೊಂದು ಕಡೆ ಬಡ್ತಿ ಸಂಬಂಧಪಟ್ಟಂತೆ ಕೂಡ ಸುಮಾರು ದಿನಗಳಿಂದ ಪೆಂಡಿಂಗ್ ಇತ್ತು. ಈಗ ಅದಕ್ಕೆ ನೀವು ಚಾಲನೆ ಕೊಡ್ಬೇಕಂದ್ರೆ ಅದಕ್ಕೆ ಮತ್ತೆ ಜಾರಿ ಮಾಡ್ಬೇಕಂತ ಹೇಳ್ತೀರಾ?
ಈಗ ಬಡ್ತಿಯಲ್ಲಿ ಮೀಸಲಾತಿ ನಿಂತಿರಲಿಲ್ಲ, ಅದು ನಿರಂತರವಾಗಿ ನಡೀತಾ ಇತ್ತು.
ಹ್ಞೂ
ಉದ್ಯೋಗ ಮಾತ್ರ ಸ್ಥಗಿತವಾಗಿತ್ತು, ನೇಮಕಾತಿ ಸಂಬಂಧಪಟ್ಟ ಇದಾಗಿತ್ತು.
ನೇಮಕಾತಿ ಸಂಬಂಧಪಟ್ಟಂತೆ.
ಈಗ ಕೂಡಲೇ ನೇಮಕಾತಿ ಪ್ರಕ್ರಿಯೆ ಆರಂಭ ಆಗುತ್ತೆ. ಆಮೇಲೆ ಅವ್ರಿಗೆಲ್ಲರಿಗೂ ಕೂಡ ವಯಸ್ಸು ಏನಾರು ಆಗಿತ್ತೆ ಅಂದರೆ ಒಂದು ವರ್ಷ ವಯಸ್ಸಿನ ಸಡಿಲೀಕರಣನೂ ಕೂಡ ಮಾಡಿದ್ದಾರೆ.
ಹ್ಞೂ
ಅದು ಒಂದು ಅನುಕೂಲ ಅಲ್ಲ, ವಯೋಮಿತಿ ಮಾಡಿದ್ದಾರೆ.
ವಯೋಮಿತಿ. ವೀಕ್ಷಕರೇ, ಇದು ಎಚ್ ಆಂಜನೇಯ ಅವರು ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಒಳ ಮೀಸಲಾತಿ ಸಂಬಂಧಪಟ್ಟಂತೆ ಏನಿದೆ ಅದು ಸರಿಯಾಗಿ ಎಲ್ಲ ಕೂಡ ಕ್ರಮ ಕೈಗೊಂಡಿದ್ದಾರೆ, ಸರಿಯಾದ ನಿರ್ಧಾರ ಆಗಿದೆ. ಆದರೆ ಅಲೆಮಾರಿಗಳಿಗೆ ಶೇ. 1 ರಷ್ಟು ಮೀಸಲಾತಿ ಕೊಡಬೇಕು, ಅದನ್ನು ಹೇಗೆ ಮಾಡ್ತಾರೆ ಮತ್ತು ಮಾಡಲೇಬೇಕು ಅನ್ನುವಂಥದ್ದು ಕೂಡ ಒಂದು ಡಿಮ್ಯಾಂಡ್ ಆಗಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.